ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಾನು ನಿಮ್ಮ ಸಾರಥಿ ಶಬರಿನಾಥ್, KarnatakachalakaraUnionನಿಂದ. ಆತ್ಮೀಯರೇ, ಏನಿಲ್ಲ, ವಿಚಾರ ಇಷ್ಟೇ, ತಮಗೆಲ್ಲ ಗೊತ್ತಿದೆ, ಬೆಂಗಳೂರಿನಲ್ಲಿ ಇರುವಂತಹ ಅಗ್ರಿಗೇಟರ್ ಮಾಫಿಯಾ. ಏನಪ್ಪ ವಿಚಾರ ಇದು ಅಂದರೆ, ಅಗ್ರಿಗೇಟರ್ ಮಾಫಿಯಾ ಯಾಕೆ ಅಗ್ರಿಗೇಟರ್ ಮಾಫಿಯಾ ಅಂತ ಇದ್ದೀನಿ ಅಂತ ತಾವೆಲ್ಲ ಭಾವಿಸ್ಬೋದು. ಒಂದು ಸಣ್ಣ ವಿಡಿಯೋ ತುಣುಕನ್ನು ತಮಗೆ ತೋರಿಸ್ತೀನಿ. ತದನಂತರ ಅದರ ವಿಚಾರವಾಗಿ ನಾನು ತಮಗೆ ವಿವರಣೆನ ಸಂಪೂರ್ಣವಾಗಿ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತಾ ಇರ್ತೀನಿ. ನೋಡಿ, ಒಂದು ನಿಮಿಷ
ಅವರೆಲ್ಲ ಹೋಗಿ ದಳದ ನಾಯಕರುಗಳನ್ನೆಲ್ಲ ಕರ್ಕೊಂಡೋಗಿ ಮಾಡಿ ಫೋಟೋ ಇಟ್ಕೊಂಡು ಬಂದ್ರು. ಇನ್ನು ಅವ್ರಿಗೆ ಇನ್ನು ನನ್ನ ಅಸ್ತ್ರಗಳನ್ನ ಪ್ರಯೋಗ ಮಾಡಿಲ್ಲ. ಇದು ಕರೆಕ್ಟ್ ಮಾಡ್ತೀನಿ ಕೋರ್ಟ್ಗಳೆಲ್ಲ ಅಂತ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನನಗೆ I know how to cut their tail. ಈ ಬೆಂಗಳೂರು ನಗರಕ್ಕೆ ಇದೊಂದು ದೊಡ್ಡ ಮಾಫಿಯಾ ಕಸದ ವಿಚಾರದಲ್ಲಿ. ಜಾಗಗಳು ವ್ಯಾಪಕ್ಕೆ ಮತ್ತೊಂದು ಅವ್ರ ಲೆಕ್ಕ, ಅವ್ರ ವೆಹಿಕಲ್ ಎಲ್ಲ ದೊಡ್ಡ ಬಹಳ ದೊಡ್ಡ ಇಶ್ಯೂಸ್ ಇದೆ. ಆದ್ರೆ ಒಂದೇ ಸತಿ ಇದು ಆಗಲ್ಲ. ನಾನು I already on the job. ಇದೊಂದು ದೊಡ್ಡ ಮಾಫಿಯಾ ಇದೆ. ಈ ಕಸ ವಿಚಾರದಲ್ಲೇನೆ ಕೋರ್ಟ್ಗಳನ್ನ ಮಿಸ್ಯೂಸ್ ಮಾಡ್ಕೊಂಡು ಕೋರ್ಟ್ಗೆ ಬಿಸ್
ನೋಡಿ ಸ್ನೇಹಿತರೆ, ರಾಜ್ಯದ ಒಬ್ಬ ಪ್ರತಿಷ್ಠಿತ ರಾಜಕಾರಣಿ ಮತ್ತು ಪ್ರಸ್ತುತ ಸರ್ಕಾರದಲ್ಲಿರುವಂಥ ಒಬ್ಬರು ಉಪ ಉಪಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ಕಸದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ದೊಡ್ಡ ಮಾಫಿಯಾ ಇದೆ ಅಂತ ಹೇಳ್ತಾರೆ. ಆ ದೊಡ್ಡ ಮಾಫಿಯಾಗೆ ನೋಡಿ ತಿಳ್ಕೊಳ್ಳಿ
ಮಾಫಿಯಾ ಇದೆ. ಕಸ ವಿಚಾರದಲ್ಲೇನೆ ಕೋರ್ಟ್ಗಳನ್ನ ಮಿಸ್ಯೂಸ್ ಮಾಡ್ಕೊಂಡು ಕೋರ್ಟ್ಗೆ ಬಿಸ್ಕೆಟ್ ಮಾಡ್ಕೊಂಡು ಸಿ ದೊಡ್ಡ ಮಾಫಿಯಾ. ಈಗ ನಾನು ಜಸ್ಟ್ ಸುಮ್ಮನೆ ಇದ್ದೀನಿ, ನಾನು ಸ್ವಲ್ಪ ದಿನ ಅಷ್ಟೇ. ನನಗೆ ಗೊತ್ತಿದೆ ಯಾವ ಮಾಫಿಯಾನ ಹೆಂಗೆ ಕಟ್ ಮಾಡಬೇಕು ಅಂತೇಳಿ. ಯಾರು ಹೇಳ್ತಾರೆ ಹದಿನೈದು ಸಾವಿರ ಕೋಟಿ ಕೊಡೋದ್ಬಿಟ್ಟವ್ರಂತ ಯಾರೋ ಒಂದು.
ಸ್ನೇಹಿತರೆ, ಈ ವಿಡಿಯೋದ ವಿಚಾರ ಇಷ್ಟೇ. ಚಾಲಕರು ಮತ್ತು ಮಾಲೀಕರು ದಯಮಾಡಿ ಎಚ್ಚೆತ್ಕೋಬೇಕು. ನಾನು ಆ ವಿಡಿಯೋ ತುಣುಕನ್ನು ತಮ್ಗೆ ಯಾಕೆ ತೋರಿಸ್ತೀನಿ ಅಂತ ಹೇಳಿದ್ರೆ, ನೋಡಿ, ಒಬ್ಬ ಹೇಳಿದ್ನಲ್ಲ, ರಾಜ್ಯದ ಒಬ್ಬ ಜನಪ್ರತಿನಿಧಿ ಮತ್ತು ಪ್ರಸ್ತುತ ಸರ್ಕಾರದಲ್ಲಿರುವಂತಹ ಉಪಮುಖ್ಯಮಂತ್ರಿಗಳು ಕಸದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ದೊಡ್ಡ ಮಾಫಿಯಾ ಅಂತ ಹೇಳ್ತಾರೆ. ತದನಂತರ ಏನು ಹೇಳ್ತಾರೆ, ಕೋರ್ಟುಗಳನ್ನೇ ಮಿಸ್ಯೂಸ್ ಮಾಡ್ತಾರೆ ಅಂತ. ಇದರ ಅರ್ಥ ಏನು ಅಂತಂದರೆ, ಬೆಂಗಳೂರು ನಗರದಲ್ಲಿರೋ ಅಗ್ರಿಗೇಟರ್ ಮಾಫಿಯಾ ಇದೆಯಲ್ಲ, ಅವರು ಕೂಡ ಇದನ್ನೇ ಮಾಡ್ತಾ ಇರೋದು. ಕೋರ್ಟ್ಗಳನ್ನ ಮಿಸ್ಗ್ಯೂಡ್ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನೀವು ತಗೊಂಡು ಎಲ್ಲೋ ಬೋರ್ಡಲ್ಲಿ ಓಡಿಸ್ಬೇಕು, ಅವರು ವೈಟ್ ಬೋರ್ಡಲ್ಲಿ ಓಡಿಸ್ಬೇಕು. ಸರ್ಕಾರ ಆದೇಶ ಮಾಡಿರೋ ದರವನ್ನು ಅವ್ರು ಕೊಡಲಿಕ್ಕೆ ಯೋಗ್ಯತೆ ಇಲ್ಲ, ನೀವು ಮಾತ್ರ ಸರ್ಕಾರ ಆದೇಶ ಮಾಡಿರೋ ದರದಲ್ಲಿ ಓಡಿಸ್ಬೇಕು. ಯಾವ ನಿಯಮ ಸ್ವಾಮಿ ಇದು? ಈ ಅಗ್ರಿಗೇಟರ್ ಮಾಫಿಯಾನ ತಡೀಲಿಕ್ಕೆ ನಿಮ್ಮಲ್ಲಿ ತಾಕತ್ತಿದೆ. ನಿಮ್ಮ ಬಂಡವಾಳ, ನಿಮ್ಮ ವಾಹನ, ನೀವೇ ಮಾಲೀಕರು, ನೀವೇ ಬಾಸು. ಆದರೆ ಪ್ರಜ್ಞಾವಂತರಾಗ್ತಿಲ್ಲ ಅಷ್ಟೇ, ದಿಕ್ಕು ತಪ್ಪಿಸ್ತಾ ಇದ್ದಾರೆ ನಿಮಗೆ ಕೆಲವು ಭ್ರಷ್ಟ ಅಧಿಕಾರಿಗಳು. ಈ ಮಾಫಿಯಾ ಅಂತ ಹೇಳ್ತಾರಲ್ಲ, ಈ ಮಾಫಿಯಾ ಹಿಂದಿರೋದು ಭ್ರಷ್ಟ ಅಧಿಕಾರಿಗಳೇ ಹೊರತು ಬೇರೆ ಯಾರೂ ಅಲ್ಲ. ನಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಅಗ್ರಿಗೇಟರ್ ಮಾಫಿಯಾ ಇದೆಯಲ್ಲ, ಅದ್ರ ಹಿಂದೆ ನಿಂತಿರೋರೆಲ್ಲ ಭ್ರಷ್ಟ ಅಧಿಕಾರಿಗಳು. ತಾವು ಇನ್ನಾದರೂ ಬುದ್ಧಿವಂತರಾಗಿ ಎಚ್ಚರಗೊಂಡು ಇಂಥ ಅಗ್ರಿಗೇಟರ್ ಮಾಫಿಯಾ ವಿರುದ್ಧ ತಿರುಗಿ ಬೀಳಬೇಕು ಅಂದರೆ ತಾವೆಲ್ಲ ದೊಡ್ಡ ಮಟ್ಟದಲ್ಲಿ ಶಕ್ತಿವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು, ಪ್ರಶ್ನಾತೀತರಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಬದುಕಲಿಕ್ಕೆ ಬಿಡಲ್ಲ. ನಾನು ಹೇಳ್ದಲ್ಲ, ಅವರು ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ಬೋದು, ನೀವು ಮಾತ್ರ ಯೆಲ್ಲೋ ಬೋರ್ಡಲ್ಲಿ ಆಟೋ ರಿಕ್ಷಾ ಓಡಿಸ್ಬೇಕು. ಅವರು ಮಾತ್ರ ಸರ್ಕಾರದ ದ ಅನ್ವಯಿಸಿರೋ ದರ ಕೊಡಲಿಕ್ಕೆ ತಯಾರಿಲ್ಲ. ನೀವು ಮಾತ್ರ ಸರ್ಕಾರ ನಿಗದಿಪಡಿಸಿರೋ ದರದಲ್ಲಿ ಓಡಿಸ್ಬೇಕು, ಅಥವಾ ಸರ್ಕಾರ ನಿಗದಿಪಡಿಸಿರೋ ಎಫ್ ಸಿ ಫೀಸನ್ನು ಕಟ್ಟಬೇಕು, ಅಥವಾ ಸರ್ಕಾರ ನಿಗದಿಪಡಿಸಿರೋ ಪರ್ಮಿಟ್ ಫೀಸನ್ನು ಕಟ್ಟಬೇಕು, ಅಥವಾ ಸರ್ಕಾರ ನಿಗದಿಪಡಿಸಿರೋ ಟ್ಯಾಕ್ಸ್ ಹಣವನ್ನು ಕಟ್ಟಬೇಕು. ಹಾಂ, ಅವ್ರಿಗಾದರೆ ಕೋಶ್ ಆ್ಯಕ್ಟ್ ಆ್ಯಕ್ಟನ್ನು ತಗೋ ಆ್ಯಕ್ಷನ್ ತಗೋಬಾರ್ದು ಅಂತೇಳಿ ಕೋರ್ಟಿಂದ ಇದು ಮಾಡ್ತಾರೆ. ನಿಮಗೆ ಯಾಕಿಲ್ಲ? ನಿಮಗೆ ಯಾಕೆ ಆ ರೀತಿಯ ಕಾನೂನು ಬರಲ್ವಾ? ಬರುತ್ತೆ. ನೀವು ಪ್ರಜ್ಞಾವಂತರಾಗಬೇಕು, ನೀವು ಮುಂದುವರಿಬೇಕು. ನೀವು ಮುಂದುವರೆದಾಗ ಖಂಡಿತ ಯಶಸ್ಸಾಗುತ್ತೆ. ನೀವೆಲ್ಲಿವರೆಗೂ ಪ್ರಶ್ನೆ ಮಾಡಲ್ವೋ ಅಲ್ಲಿವರೆಗೂ ಇಂಥ ಏನು ಮಾಫಿಯಾಗಳು ದಿನ ಬೆಳಗಾದರೆ ಹುಟ್ಕೊಳ್ತಾ ಇರ್ತಾರೆ. ನಿಮ್ಮನ್ನು ನಾನು ಹೇಳ್ದಲ್ಲ, ಕಳೆದ ವೀಡಿಯೋದಲ್ಲೂ ಹೇಳಿದ್ದೆ ತಮಗೆಲ್ಲ, ನಿಮ್ಮನ್ನು ನಿಮ್ಮನ್ನು ಬದುಕನ್ನು ಕಿತ್ಕೊಳ್ತಾರೆ, ನಿಮ್ಮನ್ನು ಗುಲಾಮರನ್ನಾಗಿ ಮಾಡ್ಕೊಳ್ತಾರೆ. ಆ ಗುಲಾಮ ಪದ್ಧತಿಗೆ ಹೋಗಬಾರ್ದು ಅಂತ ಹೇಳಿದ್ರೆ ನೀವೆಲ್ಲ ಪ್ರಜ್ಞಾವಂತರಾಗಬೇಕು. ಇವತ್ತು ಒಂದು ಟ್ಯಾಕ್ಸಿ ತೊಗೋಬೇಕಂದ್ರೆ ಹತ್ತು ಲಕ್ಷ ರೂಪಾಯಿ ಬಂಡವಾಳ ಬೇಕು, ಒಂದು ಟಾಟಾ ಎ ಸಿ ತೊಗೋಬೇಕಾದ್ರೆ ಹತ್ತು ಲಕ್ಷ ಬಂಡವಾಳ ಬೇಕು, ಅಥವಾ ಒಂದು ಆಟೋ ರಿಕ್ಷಾ ತೊಗೋಬೇಕಾದ್ರೆ ಎರಡೂವರೆ ಮೂರು ಲಕ್ಷ ಬಂಡವಾಳ ಬೇಕು. ನೀವು ಅಷ್ಟೆಲ್ಲ ಬಂಡವಾಳ ಹಾಕಿ ಸರ್ಕಾರವನ್ನು ಟ್ಯಾಕ್ಸು, ಪರ್ಮಿಟು, ಬ್ಯಾಡ್ಜು, ಇನ್ನೂ ಇತರೆ ಫೀಸು, ಎಫ್ ಸಿ, ಆಳು ಮುಳು, ಫೈನು, ದಂಡ ಎಲ್ಲವನ್ನೂ ಕಟ್ಟಿ ನೀವು ಸರ್ಕಾರವನ್ನು ವಾರ್ಷಿಕವಾಗಿ ಒಂದಿಷ್ಟು ಕೋಟಿ ಹಣವನ್ನು ಕಟ್ಟಿ ಸರ್ಕಾರಕ್ಕೆ ಒಂದು ತೆರಿಗೆಯನ್ನು ಕಟ್ತಾ ಇದ್ದೀರಾ. ಆದರೆ ಆ ಅಗ್ರಿಗೇಟರ್ ಮಾಫಿಯಾಗಳು ಏನು ಕಟ್ತಾ ಇದೆ? ಜಸ್ಟ್ ಕೋರ್ಟಲ್ಲಿ ಒಂದೇ ಒಂದು ಸ್ಟೇ ತಗೊಂಡು ಬಂದು ಏನಂತ ಬಲವಂತದ ಕ್ರಮ ಬೇಡ ಅಂತ ತರ್ತಾರೆ. ಈ ಅಗ್ರಿಗೇಟರ್ ಮಾಫಿಯಾಗಳಿಗೆ ಯಾರು ಆ ಕಾನೂನು ಪಾಠವನ್ನು ಹೇಳ್ಕೊಡ್ತಾರೆ? ಅಥವಾ ಸಾರಿಗೆ ಇಲಾಖೆಯ ಏನು ಒಂದು ನಿಯಮಗಳಿದೆ ಅದೆಲ್ಲವನ್ನು ಗಾಳಿಗೆ ತೂರ್ಕೊಂಡು ಅವರ ವ್ಯವಸ್ಥೆನ, ಅವರ ಮಾಫಿಯಾವನ್ನು ಅವರು ಹೇಗೆ ಬಳಸ್ಕೊಳ್ತಿದ್ದಾರೆ ಅನ್ನೋದು ತಾವು ದೀರ್ಘವಾಗಿ ದೀರ್ಘವಾಗಿ ಯೋಚನೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ದಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಬದುಕಲಿಕ್ಕೆ ಬಿಡಲ್ಲ ಅವರು. ನೀವೆಲ್ಲ ಗುಲಾಮರಾಗೋ ದಿನ ದೂರ ಇಲ್ಲ ಅಂತ ನಾನು ಭಾವಿಸ್ತೀನಿ. ಪ್ರಶ್ನೆ ಮಾಡಿ ಅಧಿಕಾರಿಗಳನ್ನ, ಭ್ರಷ್ಟರನ್ನ ಪ್ರಶ್ನೆ ಮಾಡಿ, ಬನ್ನಿ ನ್ಯಾಯಾಲಯದ ಮೊರೆ ಹೋಗೋಣ. ಈಗ ಅವರಿಗೆ ಹೆಂಗೆ ಒತ್ತಾಯಪೂರ್ವಕವಾದಂತಹ ಇದನ್ನು ಮಾಡಬೇಡಿ ಅಂತೇಳಿ ನ್ಯಾಯಾಲಯ ಕೊಟ್ಟಿದೆಯೋ ಅದೇ ರೀತಿ ನಮಗೂ ಕೂಡ ಕೊಡಲಿ. ನಾವು ಕೂಡ ಸರ್ಕಾರದ ನಿಯಮದ ಪ್ರಕಾರವಾಗಿ ಸರ್ಕಾರ ಆದೇಶ ಮಾಡಿರೋ ಟ್ಯಾಕ್ಸ್ ಕಟ್ಟಲ್ಲ ಅಂತೇಳಿ, ಸರ್ಕಾರ ಆದೇಶ ಮಾಡಿರೋ ಎಫ್ ಸಿ ಫೀಸನ್ನು ಕಟ್ಟಲ್ಲ ಅಂತೇಳಿ, ಅಥವಾ ಸರ್ಕಾರ ಆದೇಶ ಮಾಡಿರೋ ಪರ್ಮಿಟ್ ರಿನ್ಯೂವಲ್ನ ಕೂಡ ನಾವು ಮಾಡ್ಕೊಳ್ಳಲ್ಲ ಅಂತ ಹೇಳಿ ದಯಮಾಡಿ ಇನ್ಯಾವುದಾದ್ರೂ ಬದಲಾವಣೆಯಾಗಿ ಚಾಲಕರು ಮತ್ತು ಮಾಲೀಕರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬದುಕುಗಳನ್ನೆಲ್ಲ ಕಿತ್ಕೊಳ್ತಿದ್ದಾರೆ ಎಲ್ಲ ಕಾರ್ಪೊರೇಟ್ ಸೆಕ್ಟ್ರು ಮಾಫಿಯಾಗಳು, ಅಗ್ರಿಗೇಟರ್ ಮಾಫಿಯಾಗಳ ಕೈ ಕೆಳಗಡೆ ನೀವೆಲ್ಲ ಗುಲಾಮರಾಗೋ ಪದ್ಧತಿ ತಗೊಂಬರ್ತಾ ಇದ್ದಾರೆ. ಇದಕ್ಕೆ ತಾವೆಲ್ಲ ವಿರೋಧ ವ್ಯಕ್ತಪಡಿಸಬೇಕು. ಹೋರಾಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ರಸ್ತೆಯಲ್ಲಿ ನಿಂತು ಹೋರಾಟ ಮಾಡದೆ ಹೋದರೂ ಪರವಾಗಿಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಿಟ್ಟಿನಲ್ಲಿ ನಾವೆಲ್ಲ ಹೋಗೋಣ. ತಾವೆಲ್ಲ ಸಹಕಾರ ಮಾಡಿ ನಿಜವಾಗ್ಲೂ ಖಂಡಿತವಾಗ್ಲೂ ನಾವು ಯಶಸ್ವಿ ಆಗ್ತೀವಿ. ಏನು ಅವರು ಕೋರ್ಟ್ಗೆ ಹೋಗಿ ಬಲವಂತದ ಕ್ರಮ ಬೇಡ ಅಂತೇಳಿ ಒಂದು ಆದೇಶವನ್ನು ತಂದಿದ್ದಾರೆ, ನಿಮಗೂ ಕೂಡ ಅದು ಸಿಗ್ತದೆ ಸ್ವಾಮಿ. ನೀವು ಒಂದು ಮೂರು ಲಕ್ಷ ಕೊಟ್ಟು ಆಟೋ ರಿಕ್ಷಾ ತಗೊಂಡು ಸರ್ಕಾರದ ದರವನ್ನು ನಿಗದಿಪಡಿಸ್ಕೊಂಡು ನೀವು ಓಡಿಸ್ತೀರ ಅಂದಾಗ, ನಿಮಗೆ ಆ ನ್ಯಾಯ ಸಿಗ್ತಿಲ್ಲ ಅಂದಾಗ ನೀವ್ಯಾಕೆ ಕೋರ್ಟ್ಗೆ ಹೋಗಬಾರ್ದು? ನಿಮಗೂ ಅವಕಾಶಗಳಿದೆ, ನೀವು ಹೋಗ್ಬೋದು, ನಿಮಗೂ ಕೊಡ್ತಾರೆ. ನೀವು ಹೇಳಿ ಅಗ್ರಿಗೇಟರ್ ಸಂಸ್ಥೆಗಳು ಅವರು ನಿಮ್ಮ ನಿಯಮನ ಪಾಲನೆ ಮಾಡಲ್ಲ ಅಂದರೆ ನಾವು ನಿಮ್ಮ ನಿಯಮನ ಪಾಲನೆ ಮಾಡಲ್ಲ.
ಅಂತೇಳಿ ನ್ಯಾಯಾಲಯಕ್ಕೆ ತಿಳಿಸಿ. ನ್ಯಾಯಾಲಯ ನಿಮಗೂ ಕೊಡ್ತಾರೆ ಬಲವಂತದ ಕ್ರಮ ಬೇಡ ಅಂತ. ಯಾಕೆ ಹೇಳಿ ಅವರು ಪಾಲಿಸಲ್ಲ ಅಂದಮೇಲೆ ನೀವು ಯಾಕೆ ಪಾಲಿಸ್ತೀರಾ? ಹಾಂ, ಸರ್ಕಾರ ನಿಗದಿಪಡಿಸಿರೋ ದರ ಅವ್ರು ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಯಾಕೆ ಸರ್ಕಾರದ ನಿಗದಿಪಡಿಸಿರೋ ಎಫ್ ಸಿ ಫೀಸನ್ನು ಕಟ್ತೀರಾ? ಕಟ್ಟಲ್ಲ ಅಂತೇಳಿ ದಯಮಾಡಿ ಅರ್ಥ ಮಾಡ್ಕೋಬೇಕು. ಚಾಲಕರು ಬದಲಾಗಬೇಕು, ಮಾಲೀಕರು ಬದಲಾಗಬೇಕು. ಬದಲಾಗಲಿಲ್ಲ ಅಂದರೆ ಖಂಡಿತವಾಗೂ ಇಲ್ಲಿ ನಿಮ್ಮನ್ನು ಉಳ್ಸೋಕೆ ಬಿಡಲ್ಲ ಇವರೆಲ್ಲ. ಯಾವುದಾದೋ ಬಂಡವಾಳಶಾಹಿಗಳ ಕಂಪನಿಗಳು ಬರ್ತವೆ, ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಗಾಡಿಗಳನ್ನ ಹಾಕ್ತಾರೆ. ಅವ್ರ ಹತ್ರ ನೀವು ವಾಹನ ಚಾಲಕರಾಗಿ ಕೆಲಸ ಮಾಡುವಂಥ ದಿನ ದೂರ ಇಲ್ಲ, ಆಲ್ರೆಡಿ ಬಂದಾಗಿದೆ. ಶೇಕಡ ಐವತ್ತರಷ್ಟು ಮಾರ್ಕೆಟಲ್ಲಿ ಇವತ್ತು ಅವ್ರದ್ದೇ ಗಾಡಿಗಳಿದೆ. ಅವ್ರ ಹತ್ರ ಕೆಲವರು ಗುಲಾಮರಾಗಿ ಕೆಲಸ ಮಾಡುವಂಥ ಪದ್ಧತಿ ಬಂದಿದೆ. ಇಂಡಿವಿಜುವಲ್ ಆಗಿ ಬದುಕುವಂಥ ಒಬ್ಬ ಆಟೋ ಚಾಲಕ, ಟ್ಯಾಕ್ಸಿ ಚಾಲಕ, ಮಾಲೀಕ ಚ ಗೂಡ್ಸ್ ಚಾಲಕರನ್ನ ಬದುಕನ್ನು ಕಿತ್ಕೊಳ್ತಿದ್ದಾರೆ. ನೀವು ಮಾಲೀಕರಾಗಿ ಬದುಕಕ್ಕಾಗಲ್ಲ. ಸಣ್ಣ ಸಣ್ಣ ಉದ್ಯಮಿಗಳು ಸ್ವಉದ್ಯೋಗಿಗಳಾಗಿ ಬದುಕಕ್ಕೆ ಬಿಡಲ್ಲ ಇವರು ನಿಮ್ಮನ್ನು. ನಿಮ್ಮನ್ನು ಹಾಳು ಮಾಡ್ತಿದ್ದಾರೆ, ನಿಮ್ಮನ್ನು ನಾಶವಾಗಿ ಹೋಗಲಿಕ್ಕೆ ಇಂಥ ಅಗ್ರಿಗೇಟರ್ ಮಾಫಿಯಾಗಳು ಉಟ್ಕೊಂಡಿರೋದು. ದಯಮಾಡಿ ಚಾಲಕರು ಮತ್ತು ಮಾಲೀಕರು ಎಚ್ಚೆತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಮೊರೆ ಹೋಗುವಂಥ ಕೆಲಸಗಳು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಈ ಅಗ್ರಿಗೇಟರ್ ಮಾಫಿಯಾಗಳು ಇದೇ ರೀತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ. ಅದು ಇವತ್ತು ಬೆಳೆದಿರೋದಕ್ಕೆ ಕಾರಣ ಕೂಡ ನೀವೇ. ಏನು ನೀವು ಹಿಂದಿನ ದಿನಗಳಲ್ಲಿ ದುಡಿದು ಒಂದು ಕಮಿಷನ್ ಇರ್ಬೋದು ಅಥವಾ ಅಟ್ಯಾಚ್ಮೆಂಟ್ ಇರ್ಬೋದು, ಒಂದು ಫೀಸನ್ನು ಕಟ್ಟೋ ಮುಖಾಂತರ ಅವ್ರನ್ನ ಬೆಳೆಸಿದಿರಾ. ಅವ್ರಿಗೂ ಸಾಕಷ್ಟು ವಿವಿಧ ಭಾಗಗಳಲ್ಲಿ ಶೇರುಗಳನ್ನು ತೊಗೊಂಬಂದು ಅವರು ಬಂಡವಾಳ ಹಾಕಿ ಬೆಳೆಸಿದ್ದಾರೆ. ಆದರೆ ನೀವು ದುಡ್ದಿಲ್ಲ ಅಂದರೆ ಅವ್ರ ಕಂಪನಿಗಳು ಮುಚ್ಚಬೇಕಾಗ್ತದೆ. ನೀವು ದುಡಿತಿರೋದ್ರಿಂದನೇ ಅವ್ರಿಗೂ ಏನು ಬೇಕೋ ಆ ಲಾಭ ಶೇರುಗಳ ಮುಖಾಂತರ ಬಂದು ಸೇರ್ತಾ ಇದೆ. ಅದೇ ರೀತಿ ನಿಮ್ಮ ಬದುಕನ್ನು ಕೂಡ ಕಿತ್ಕೊಳ್ತಿದ್ದಾರೆ. ಇನ್ನಾದರೂ ಪ್ರಜ್ಞಾವಂತರಾಗಿ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳು ಬುದ್ಧಿವಂತರಾಗಿ ನೋಡಿ. ಒಬ್ಬ ರಾಜ್ಯದ ಹಿರಿಯ ರಾಜಕಾರಣಿ ಹೇಳ್ತಾರೆ ಅಂತಂದರೆ ಕೋರ್ಟ್ಗಳನ್ನ ಮಿಸ್ಗೈಡ್ ಮಾಡ್ತಾರೆ ಅಂದರೆ ಯಾವುದು ಕಸಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದವರು. ಅಗ್ರಿಗೇಟರ್ಗಳು ಅದನ್ನೇ ಮಾಡ್ತಾ ಇರೋದು ಸ್ವಾಮಿ, ಅಗ್ರಿಗೇಟರ್ಗಳು ಅದನ್ನೇ ಮಾಡ್ತಾ ಇರೋದು. ನಾನು ಹೇಳ್ದಲ್ಲ, ನೀವಾದರೆ ಯೆಲ್ಲೋ ಬೋರ್ಡಲ್ಲಿ ಓಡಿಸ್ಬೇಕು, ಅವರಾದರೆ ವೈಟ್ ಬೋರ್ಡಲ್ಲಿ ಓಡಿಸ್ಬೋದು. ಅವ್ರಿಗಾದರೆ ಸರ್ಕಾರದ ನಿಗದಿ ನಿಗದಿಪಡಿಸಿರೋ ದರ ಕೊಡೋಕ್ಕಾಗಲ್ಲ, ನೀವಾದರೆ ಸರ್ಕಾರ ನಿಗದಿಪಡಿಸಿರೋ ದರದಲ್ಲಿ ಓಡಿಸ್ಬೇಕು. ಅವರು ಎಕ್ಸಸ್ ಡಿಮ್ಯಾಂಡ್ ಫೇರ್ ಮಾಡಿದ್ರೆ ಕೇಸಿಲ್ಲ, ನೀವು ಎಕ್ಸಸ್ ಡಿಮ್ಯಾಂಡ್ ಮಾಡಿದ್ರೆ ಫೇ ಕೇಸ್ ಹಾಕ್ತಾರೆ. ಅವ್ರಿಗೆ ಯಾವುದೇ ಅಂತ ದಂಡ ಹಾಕೋದಿಲ್ಲ, ನಿಮಗೆ ಎಲ್ಲ ರೀತಿಯ ದಂಡ ಹಾಕ್ತಾರೆ. ಅವ್ರ ಲೈಸೆನ್ಸ್ ರಿನ್ಯೂವಲ್ ಆಗಿಲ್ಲ ಅಂದ್ರೂ ನಡೀತದೆ, ನಿಮ್ಮ ಲೈಸೆನ್ಸ್ ರಿನ್ಯೂವಲ್ ಆಗಿಲ್ಲ ಅಂದರೆ ದಂಡ ಹಾಕ್ತಾರೆ. ಎಲ್ಲಿಗೆ ಹೋಗ್ತಾ ಇದೆ ವ್ಯವಸ್ಥೆ? ಅರ್ಥ ಮಾಡ್ಕೊಳ್ಳಿ. ಬದಲಾಗಿ ಬನ್ನಿ, ಕೈ ಜೋಡಿಸಿ. ಖಂಡಿತವಾಗೂ ನಾವು ಕೂಡ ನ್ಯಾಯಾಲಯದ ಮೊರೆ ಹೋಗೋಣ. ಇವ್ರ ಕಚೇರಿಗಳಿಗೆ, ಈ ಭ್ರಷ್ಟರ ಕಚೇರಿಗಳಿಗೆ ಲೆಟರ್ ಹಿಡ್ಕೊಂಡು, ಡಾಕ್ಯುಮೆಂಟ್ಸ್ ಹಿಡ್ಕೊಂಡು ಹೋಗೋದು ಬೇಡ, ಅವ್ರನ್ನ ವಿನಂತಿ ಮಾಡೋದು ಬೇಡ, ಅವ್ರ ಕೈ ಮುಗಿಯೋದು ಬೇಡ. ಅವ್ರನ್ನೂ ಕೂಡ ನ್ಯಾಯಾಲಯಕ್ಕೆ ಕರ್ಕೊಂಬಂದು ನಿಲ್ಲಿಸಿ ನಮಗೂ ಅದೇ ರೀತಿಯಾದಂಥ ಮಾರ್ಗದರ್ಶನ ಕೊಡಲಿ ನ್ಯಾಯಾಧೀಶರು. ನ್ಯಾಯಾಲಯ ಇದೆ, ನಮಗೂ ಕೂಡ ನಮ್ಮ ಮೇಲೆ ಕೂಡ ಏನು ಸಾರಿಗೆ ಉದ್ಯಮಿಗಳಿದ್ದೀವಿ ನಾವು, ನಮ್ಮನ್ನು ನಮ್ಮ ಮೇಲೇನೂ ಕೂಡ ಬಲವಂತದ ಕ್ರಮ ಮಾಡಬಾರ್ದು ಅಂತೇಳಿ ಒಂದು ಆದೇಶವನ್ನು ನೀಡೋ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ. ನ್ಯಾಯಾಲಯದ ಮೊರೆ ಹೋಗಿ ನಾವು ಗೆದ್ಕೊಂಬರೋಣ ಅಂಥೇಳಿ ಈ ಮು ವಿಡಿಯೋ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇನ್ನಾದರೂ ಬದಲಾವಣೆ ಆಗಬೇಕು ಚಾಲಕರು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ. ಧನ್ಯವಾದ ತಮಗೆಲ್ರಿಗೂ.